ಇನ್ನು ನಾಳೆ ರಾಮಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಗೆ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಅಯೋಧ್ಯೆಯ ಈಗ ಪ್ರಧಾನಿ ಭದ್ರತಾ ಪಡೆ NSG ಸುತ್ತುವರೆದಿದ್ದು ಸುಮಾರು 20,000ಕ್ಕೂ ಹೆಚ್ಚು ಪೊಲೀಸರಿಂದ ಕಟ್ಟೆಚ್ಚರ ವಹಿಸಲಾಗಿದೆ. NSG, ಉತ್ತರ ಪ್ರದೇಶ ಹಾಗೆ ಭದ್ರತಾ ಏಜೆನ್ಸಿಯಿಂದ ಪಹರೆ ಕಾಯಲಾಗ್ತಾ ಇದೆ. ಇನ್ನು ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಖಾಕಿ ಹದ್ದಿನ ಕಣ್ಣನ್ನ ಇಟ್ಟಿದ್ದು ಚೆಕ್ ಪೋಸ್ಟ್ಗಳು, ಬಾಂಬ್ ನಿಗ್ರಹ ದಳ, ಸಿಸಿ ಕ್ಯಾಮೆರಾ, ಡ್ರೋನ್ ಮೂಲಕ ಎಲ್ಲವನ್ನ ಕೂಡ ಗಮನಿಸಲಾಗ್ತಾ ಇದೆ. ಅಯೋಧ್ಯೆಯಲ್ಲಿ ಒಂದು ರೀತಿಯಲ್ಲಿ ಹದ್ದಿನ ಕಣ್ಣು. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿರುವಂತಹ ಸರಯೂ ನದಿ ನಾಳೆ ಬಾಲರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಸರಯೂ ನದಿ ನೀರಿನಿಂದ ಬಾಲರಾಮನ ಸಿಂಹಾಸನ ಸ್ವಚ್ಛತೆ ಮಾಡಲಾಗತ್ತೆ. ಇಂದು ಬಾಲರಾಮನ ಸಿಂಹಾಸನವನ್ನ ಸಿಬ್ಬಂದಿ ಸ್ವಚ್ಛಗೊಳಿಸಲಿದ್ದಾರೆ. ಪವಿತ್ರ ಸರಯೂ ನದಿ ನೀರಿನಿಂದ ಬಾಲರಾಮನ ಸಿಂಹಾಸನವನ್ನ ಸಿಬ್ಬಂದಿ ಸ್ವಚ್ಛಗೊಳಿಸಲಿದ್ದಾರೆ. ಅಂದ್ರೆ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿರುವಂತಹ ಸರಯೂ ನದಿ ಇದೆಯಲ್ಲ, ಪವಿತ್ರ ನದಿ, ಶ್ರೀರಾಮನ ಸಿಂಹಾಸನ ಏನಿದೆ ಅದನ್ನ ಸ್ವಚ್ಛಗೊಳಿಸುವಂತಹ ಕಾರ್ಯ. ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆಗೂ ಮೊದಲು ಒಂದಷ್ಟು ಧಾರ್ಮಿಕ ಸಿದ್ಧತೆಗಳು ಆಗಬೇಕಾಗಿದೆ. ಈಗ ಮೊನ್ನೆಯಿಂದನೇ ಹಂತ ಹಂತವಾಗಿ ಬಾಲರಾಮನ
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪ್ರವೇಶ ಯಾವ ರೀತಿ ಆಯಿತು ಗರ್ಭಗುಡಿಯ ತನಕ ಅಂತ ಗಮನಿಸಿದ್ವಿ. ಇದೀಗ ಸರಯೂ ನದಿ ತಟದಲ್ಲಿ ಒಂದು ಕಡೆ ಪೂಜಾ ಕೈಂಕರ್ಯಗಳೆಲ್ಲವೂ ಕೂಡ ಅತ್ಯಂತ ಅದ್ಧೂರಿಯಾಗಿ ನೆರವೇರೋದಕ್ಕೆಲ್ಲ ಸಿದ್ಧತೆಯನ್ನು ಆಗಿದ್ರೆ, ಇನ್ನೊಂದು ಕಡೆ ಸರಯೂ ನದಿ ನೀರಿನಿಂದ ಬಾಲರಾಮನ ಸಿಂಹಾಸನವನ್ನ ಸ್ವಚ್ಛಗೊಳಿಸುವಂತಹ ಕೆಲಸ ಆಗ್ತಾ ಇದೆ. ಕೋಟಿ ಕೋಟಿ ಭಕ್ತರು ಕಾತುರದಿಂದ ಕಾಯ್ತಾ ಇದ್ದಾರೆ ನಾಳಿನ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ. ಇನ್ನು ಧಾರ್ಮಿಕ ಸಿದ್ಧತೆಗಳ ಬಗ್ಗೆ ಹೇಳೋದಾದ್ರೆ, ಆ ಮೂರ್ತಿಯನ್ನ ಯಾವ ರೀತಿ ತಗೊಂಡು ಬರಬೇಕು, ರಾಮನ ಮೂರ್ತಿಯನ್ನ ಯಾವ ರೀತಿ ಸಂರಕ್ಷಿಸಬೇಕು, ಅದಕ್ಕೆ ಬೇಕಾದಂತಹ ಧಾರ್ಮಿಕ ಸಿದ್ಧತೆಗಳೇನೇನಿದೆ, ಅಕ್ಕಿ ಧಾನ್ಯಗಳಲ್ಲಿ ಮುಳುಗಿಸಿಡುವಂತಹ ಪ್ರಕ್ರಿಯೆ ಆಗಿರಬಹುದು, ಅದಾದ ನಂತರ ಅಲ್ಲಿ ಕೂರಿಸುವಂತಹ ಕೆಲಸ ಆಗಬಹುದು, ನಂತರ ಈಗ ಪ್ರಾಣ ಪ್ರತಿಷ್ಠಾಪನೆಗೂ ಮೊದಲು ಒಂದಷ್ಟು ಸ್ವಚ್ಛತಾ ಕಾರ್ಯ ಕೂಡ ಆಗಬೇಕಾಗಿದೆ, ಅದನ್ನೇ ಈಗ ಮಾಡಲಾಗ್ತಾ ಇರೋದು. ಇನ್ನು ನಾಳೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಅಯೋಧ್ಯೆಯನ್ನ ಪ್ರಧಾನಿ ಭದ್ರತಾ ಪಡೆ NSG ಸುತ್ತುವರೆದಿದ್ದು ಬಾಲರಾಮನ ಸಿಂಹಾಸನ ಸ್ವಚ್ಛಗೊಳಿಸುವ ಕೆಲಸ ಇವತ್ತು ನಡೆಯುತ್ತೆ. ನಾಳೆ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಅದಕ್ಕೆ ಸಾಕ್ಷಿ ಆಗ್ತಾರೆ. ಜೊತೆಗೆ ಪ್ರಧಾನಿಯವರ ನೇತೃತ್ವದಲ್ಲೇ ಈ ಒಂದು ಕಾರ್ಯಕ್ರಮ ಕೂಡ ನೆರವೇರೋದು. ಹೀಗಾಗಿ ಹೆಚ್ಚಿನ ಒಂದು ಭದ್ರತೆ ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಖಾಕಿ ಹದ್ದಿನ ಕಣ್ಣನ್ನ ಇಟ್ಟಿದೆ. ಚೆಕ್ ಪೋಸ್ಟ್ಗಳು, ಬಾಂಬ್ ನಿಗ್ರಹ ದಳ, CC camera, high resolution CC ಕ್ಯಾಮೆರಾಗಳನ್ನ ಹೆಜ್ಜೆ ಹೆಜ್ಜೆಗೂ ಕೂಡ ಅಳವಡಿಸಲಾಗಿದೆ. ಇನ್ನು ಡ್ರೋನ್ಗಳ ಹಾರಾಟದ ಮೇಲೆ ಹದ್ದಿನ ಕಣ್ಣಿಡಲಾಗ್ತಾ ಇದೆ. ಸುತ್ತಮುತ್ತ ಪರ್ಮಿಷನ್ ಇಲ್ಲದೆ ಯಾವುದೇ ಡ್ರೋನ್ ಹಾರಾಟ ಮಾಡೋ ಹಾಗಿಲ್ಲ. NSG ಕಮಾಂಡೋಗಳಂತೂ ಈಗಾಗಲೇ ಅಲ್ಲಿ ಸುತ್ತುವರೆದಿದ್ದಾರೆ. ಉತ್ತರ ಪ್ರದೇಶ ಭದ್ರತಾ ಏಜೆನ್ಸಿಯಿಂದ ಕೂಡ ಹೆಚ್ಚಿನ ಒಂದು ಕಾವಲು ಕಾಯಲಾಗ್ತಾ ಇದೆ. ಇನ್ನು ಯಾರ್ಯಾರು ಅನುಮಾನಾಸ್ಪದವಾಗಿ ನಡ್ಕೊಳ್ತಾ ಇದ್ದಾರೋ ಅಂಥವ್ರನ್ನ ಹೆಡೆಮುರಿ ಕಟ್ಟುವಂತಹ ಕೆಲಸ ಕೂಡ ಆಗ್ತಾ ಇದೆ. ಅಂದ್ರೆ ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಒಂದು ಹದ್ದಿನ ಕಣ್ಣು, ಇನ್ನೊಂದು ಕಡೆ ಕೆಲವರನ್ನ ವಶಕ್ಕೆ ಪಡೆಯುವಂತಹ ಕೆಲಸ ಕೂಡ ಆಯ್ತು. ನಾವು ಮೊನ್ನೆಯಿಂದ ಗಮನಿಸಿದ್ವಿ, ಯಾರ್ಯಾರು ಅನುಮಾನಾಸ್ಪದ ವ್ಯಕ್ತಿಗಳಿದ್ರು ಅಂಥವ್ರನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆಗೊಳಪಡಿಸಲಾಗ್ತಾ ಇದೆ. ಇನ್ನು ಅಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದೇ ಇರೋ ತರ ಹೆಚ್ಚಿನ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಬಾಂಬ್ ನಿಗ್ರಹ ದಳ, CC camera, high resolution CC camera ಹೆಜ್ಜೆ ಹೆಜ್ಜೆಗೂ ಗಮನಿಸಬಹುದು ನಾವು. ಭದ್ರತಾ ಸಿಬ್ಬಂದಿ ಯಾವ ಮಟ್ಟಿಗೆ ಪೊಲೀಸರು ಮತ್ತೆ ಸೇನಾ ಸಿಬ್ಬಂದಿ ಎಲ್ಲರೂ ಕೂಡ, ಭದ್ರತಾ ಸಿಬ್ಬಂದಿ ಎಲ್ಲರೂ ಕೂಡ ಅಲ್ಲಿ ಹದ್ದಿನ ಕಣ್ಣಿಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಭದ್ರತೆ ಅಂತಂದ್ರೆ ಹೆಜ್ಜೆ ಹೆಜ್ಜೆಗೂ ಕಾವಲು. ರಾಮ ಮಂದಿರ ಉದ್ಘಾಟನೆ ಬೆನ್ನಲ್ಲೇ ಮಸೀದಿ ನಿರ್ಮಾಣಕ್ಕೂ ಸಿದ್ಧತೆ. ಅಯೋಧ್ಯೆಯಲ್ಲಿ ಮುಂದಿನ ವರ್ಷ ಮಸೀದಿ ನಿರ್ಮಾಣವಾಗಲಿದೆ. ಮುಂದಿನ ವರ್ಷ ಮಸೀದಿ ನಿರ್ಮಿಸ್ತೀವಿ ಅಂತ ಹಾಜಿ ಅರ್ಫತ್ ಹೇಳಿದ್ದಾರೆ. ಇಂಡೋ ಇಸ್ಲಾಮಿಕ್ ಕಲ್ಚರಲ್ ಫೌಂಡೇಶನ್ ಮುಖ್ಯಸ್ಥ ಹಾಜಿ ಅರ್ಫತ್. ಮುಂದಿನ ಮೇ ತಿಂಗಳಲ್ಲಿ ಮಸೀದಿ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಲಾಗುತ್ತೆ, ಮಸೀದಿ ಪೂರ್ಣಗೊಳ್ಳೋದಕ್ಕೆ 4-5 ವರ್ಷಗಳಾಗಬಹುದು ಅಂತ ಮುಖ್ಯಸ್ಥ ಹಾಜಿ ಅರ್ಫತ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ 5 ಎಕರೆ ಜಮೀನಿನಲ್ಲಿ ಮಸೀದಿ ನಿರ್ಮಾಣ ಮಾಡುವಂತಹ ಕಾರ್ಯ ಆರಂಭ ಆಗತ್ತೆ. ಹಾಗಾದ್ರೆ ಕೋರ್ಟ್ ತೀರ್ಪಿನ ಬೆನ್ನಲ್ಲೇ ಈಗ ಮಸೀದಿಗೂ ಕೂಡ ಏನು ಜಾಗ ನಿಗದಿಯಾಗಿದೆ, ಅಲ್ಲೂ ಕೂಡ ನಾವು ಮಸೀದಿಯನ್ನ ಕಟ್ತೀವಿ ಅಂತ ಈಗ ಹಾಜಿ ಅರ್ಫತ್ ಹೇಳಿದ್ದು. ಹಾಜಿ ಅರ್ಫತ್ ಯಾರು ಅಂದ್ರೆ ಇಂಡೋ ಇಸ್ಲಾಮಿಕ್ ಕಲ್ಚರಲ್ ಫೌಂಡೇಶನ್ ಮುಖ್ಯಸ್ಥ. ಇಲ್ಲಿ ರಾಮ ಮಂದಿರ ಒಂದು ಕಡೆ ಅದ್ಧೂರಿಯಾಗಿ ಲೋಕಾರ್ಪಣೆ ಆಗ್ತಾ ಇದ್ರು, ಅದರ ಪಕ್ಕದಲ್ಲೇ ಅದ್ಭುತವಾಗಿ ಮಸೀದಿ ನಿರ್ಮಾಣ ಕೂಡ ನಾವು ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಒಂದು ಕಡೆ ರಾಮಲಲಾನ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ, ಸೊ ಅದಕ್ಕೆ ಬೇಕಾದಂತಹ ಧಾರ್ಮಿಕ ಸಿದ್ಧತೆಗಳು ಯಾವ ರೀತಿ ನಡೀತಾ ಇವೆ, ಜೊತೆಗೆ ಭದ್ರತೆಯ ಬಗ್ಗೆಯೂ ಕೂಡ ಏನ್ ಮಾಹಿತಿ ಇದೆ, ಮತ್ತೆ ಇನ್ನೊಂದು ಕಡೆ ಮಸೀದಿ ನಿರ್ಮಾಣ ಮುಂದಿನ ಮೇ ತಿಂಗಳಲ್ಲೇ ಅಡಿಗಲ್ಲು ಆಗತ್ತೆ ಮಸೀದಿ ನಿರ್ಮಾಣಕ್ಕೆ ಅನ್ನುವಂತಹ ಮಾತನ್ನ ಹಾಜಿ ಅರ್ಫತ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಏನಿದೆ?
ಸುಕನ್ಯಾ, ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಶ್ರೀರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಮಾಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಡೀ ಅಯೋಧ್ಯೆ ನವವಧುವಿನಂತೆ ಸಿಂಗಾರಗೊಳ್ತಿದೆ. ಅದ್ರ ಜೊತೆಗೆ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಸುಮಾರು 25,000 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮುಖ್ಯವಾಗಿ ನಾನೀಗ ರಾಮ್ ಕಾರಿಡಾರ್ನ ಎಂಟ್ರೆನ್ಸ್ ಅನ್ನು ನೋಡಬಹುದು. ಪ್ರಮುಖವಾಗಿ ಶ್ರೀರಾಮ ಮಂದಿರಕ್ಕೆ ತೆರಳಲಿಕ್ಕೆ ಇರ್ತಕ್ಕಂತಹ ಮೇನ್ ಎಂಟ್ರೆನ್ಸ್ ಇದು. ಯಾವ ರೀತಿಯಾಗಿ ಸಿದ್ಧತೆ ನಡೀತದೆ, ಯಾವ ರೀತಿಯಾಗಿ ಅಲಂಕಾರ ಮಾಡಲಾಗ್ತಿದೆ ಅನ್ನುವಂಥದ್ದು ನೋಡಬಹುದು. 2.5 ಟನ್ನಷ್ಟು ಹೂಗಳನ್ನ ತರಲಾಗಿದೆ. ಸುತ್ತಮುತ್ತಲಿರ್ತಕ್ಕಂತಹ ರೈತರಿಂದ ಹೂಗಳನ್ನ ತರಲಾಗಿದೆ. 2.5 ಟನ್ ಇಡೀ ಅಯೋಧ್ಯೆಯಲ್ಲಿ ಸಿಂಗರಿಸುವಂತ ಕೆಲಸ ನಡೀತಾ ಇದೆ. ಇದು ರಾಮ ಮಂದಿರಕ್ಕೆ ಹೋಗುವಂತಹ ಕಾರಿಡಾರ್ನ ಎಂಟ್ರೆನ್ಸ್. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಹೂವಿನ ಅಲಂಕಾರ ನಡೀತಾ ಇದೆ. ಆರ್ಚ್ ಅನ್ನು ಕೂಡ ಮಾಡಲಾಗಿದೆ. ಆರ್ಚಲ್ಲಿ ಹೂವಿನ ಅಲಂಕಾರ ಒಂದ್ ಕಡೆ ನಡೀತಾ ಇದೆ. ಮತ್ತೆ ವಿದೇಶದಿಂದ ಹೂಗಳನ್ನು ಕೂಡ ತರಿಸಲಾಗಿದೆ. ಮುಖ್ಯವಾಗಿ ಥೈಲ್ಯಾಂಡ್, ಅರ್ಜೆಂಟೈನಾ, ವಿಯೆಟ್ನಾಮಿಂದನೂ ಕೂಡ ಹೂಗಳನ್ನು ತರಿಸಲಾಗಿದೆ. ನೋಡ್ಬೋದು, ಇಲ್ಲಿ ವಿದೇಶಿ ಹೂಗಳು ಇರ್ತಕ್ಕಂಥದ್ದು. ಮುಖ್ಯವಾಗಿ ಆರ್ಚನ್ನ ಸಂಪೂರ್ಣವಾಗಿ ಈಗ ಅಲಂಕರಿಸಲಾಗ್ತಿದೆ. ಇದು ಒಂದೇ ರಸ್ತೆ ಅಂತಲ್ಲ, ಧರ್ಮಪಥ ಆಗಿರ್ಬೋದು, ರಾಮ್ಪಥ್, ಭಕ್ತಿಪಥ್, ಹೀಗೆ ಪ್ರಮುಖ ರಸ್ತೆಗಳನ್ನು ಕೂಡ ಅಲಂಕರಿಸಲಾಗ್ತಿದೆ. ವಿದೇಶಿ ಗಣ್ಯರಾಗಿರ್ಬೋದು, VVIPಗಳಾಗಿರ್ಬೋದು, ಚಿತ್ರನಟರಾಗಿರ್ಬೋದು, ಪ್ರಮುಖ ರಾಜಕಾರಣಿಗಳಾಗಿರ್ಬೋದು, ಈ ರಸ್ತೆಯ ಮೂಲಕವೇ ಅವರು ರಾಮ ಮಂದಿರಕ್ಕೆ ಹೋಗುವಂತದ್ದು. ಹಾಗಾಗಿ ಸಾಕಷ್ಟು ಬಿಗಿ ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ. ವಿಶೇಷವಾಗಿ ನೋಡ್ತಾ ಇರ್ಬೋದು, ಹೂವಿನ ಅಲಂಕಾರ ಸಾಕಷ್ಟು ಕಣ್ಮನ ಸೆಳೀತಾ ಇರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಭದ್ರತೆ ವಿಚಾರಕ್ಕೆ ಬಂದ್ರೆ ಪೊಲೀಸ್ ಭದ್ರತೆಯನ್ನು ಕೂಡ ಹೆಚ್ಚಿನದಾಗಿ ಮಾಡಿಕೊಳ್ಳಲಾಗಿದೆ. CRPF, RAF ತಂಡಗಳನ್ನು ಕೂಡ ಹೆಚ್ಚಿನದಾಗಿ ನಿಯೋಜನೆ ಮಾಡಲಾಗಿದೆ. ಮತ್ತೆ ಉತ್ತರ ಪ್ರದೇಶದ ವಿವಿಧ ಜಿಲ್ಲೆಗಳಿಂದ ಭದ್ರತಾ ಸಿಬ್ಬಂದಿಗಳನ್ನು ಕೂಡ ಕರೆಸಲಾಗಿದೆ.
ಓಕೆ,
ಮತ್ತೆ ಬೇರೆ ಬೇರೆ ರಾಜ್ಯಗಳ ಭದ್ರತಾ ಸಿಬ್ಬಂದಿಗಳನ್ನು ಕೂಡ ಕರೆಸಲಾಗಿದೆ.
ಎಸ್,
ಒಟ್ಟು 25,000 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಉತ್ತರ ಪ್ರದೇಶದ ಸ್ಪೆಷಲ್ ಫೋರ್ಸ್ ಟಾಸ್ಕ್ ಫೋರ್ಸ್ ಅನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಸುಕನ್ಯಾ.
ಧನ್ಯವಾದ ಹರೀಶ್.